ನೋಡಿಯಪ್ಪ, ಹೋದ ಸತಿ ಬೆಂಗಳೂರಿತ್ತು, ಈ ಸತಿ ನಮ್ಮೂರಲ್ಲೇ ಓಟಿದೆ. ಭಾಳ ಸಂತೋಷದಿಂದ ಬಂದು ಓಟ್ ಹಾಕಿದ್ದೀನಿ. ಗುಪ್ತ ಮತದಾನ, ಯಾರು ಓಟ್ ಹಾಕಿದ್ದೀನಿ ಅಂತ ಹೇಳಲ್ಲ, ಓಟ್ ಹಾಕಿದ್ದೀನಿ.
ಹೇಗಿದೆ ಸರ್ ನಿರೀಕ್ಷೆ? ಮತದಾನ ಎಲ್ಲರ
ನಮ್ಮ ಅಭ್ಯರ್ಥಿ ಗೆಲ್ತಾರೆ, ವಿಶ್ವಾಸ ಇದೆ, ಅತಿ ಹೆಚ್ಚು ಮತದಿಂದ ಗೆಲ್ತಾರೆ.
ಸರ್, ನಾಳೆ ನಾಳಿನ ಫಲಿತಾಂಶ ಬಹಳ ಕುತೂಹಲಕರವಾಗಿದೆ ಬೆಂಗಳೂರು ಗ್ರಾಮಾಂತರದ್ದು.
ನಾವೇ ಗೆಲ್ಲೋದು.
ಅಲ್ಲ ಸರ್, ಒಂದಷ್ಟು Exit Poll ಮೇಲೆ ಭಾರಿ ನಂಬಿಕೆ ಇಟ್ಕೊಂಡಿರುವಂತದ್ದು ಸರ್.
ನೋಡಿಯಪ್ಪ, ಹೋದ ಸತಿ ಬೆಂಗಳೂರಿತ್ತು, ಈ ಸತಿ ನಮ್ಮೂರಲ್ಲೇ ಓಟಿದೆ. ಭಾಳ ಸಂತೋಷದಿಂದ ಬಂದು ಓಟ್ ಹಾಕಿದ್ದೀನಿ. ಗುಪ್ತ ಮತದಾನ, ಯಾರು ಓಟ್ ಹಾಕಿದ್ದೀನಿ ಅಂತ ಹೇಳಲ್ಲ, ಓಟ್ ಹಾಕಿದ್ದೀನಿ.
ಹೇಗಿದೆ ಸರ್ ನಿರೀಕ್ಷೆ? ಮತದಾನ ಎಲ್ಲರ
ನಮ್ಮ ಅಭ್ಯರ್ಥಿ ಗೆಲ್ತಾರೆ, ವಿಶ್ವಾಸ ಇದೆ, ಅತಿ ಹೆಚ್ಚು ಮತದಿಂದ ಗೆಲ್ತಾರೆ.
ಸರ್, ನಾಳೆ ನಾಳಿನ ಫಲಿತಾಂಶ ಬಹಳ ಕುತೂಹಲಕರವಾಗಿದೆ ಬೆಂಗಳೂರು ಗ್ರಾಮಾಂತರದ್ದು.
ನಾವೇ ಗೆಲ್ಲೋದು.
ಅಲ್ಲ ಸರ್, ಒಂದಷ್ಟು Exit Poll ಮೇಲೆ ಭಾರಿ ನಂಬಿಕೆ ಇಟ್ಕೊಂಡಿರುವಂತದ್ದು ಸರ್.
ನೋಡಿಯಪ್ಪ, ಹೋದ ಸತಿ ಬೆಂಗಳೂರಿತ್ತು, ಈ ಸತಿ ನಮ್ಮೂರಲ್ಲೇ ಓಟಿದೆ. ಭಾಳ ಸಂತೋಷದಿಂದ ಬಂದು ಓಟ್ ಹಾಕಿದ್ದೀನಿ. ಗುಪ್ತ ಮತದಾನ, ಯಾರು ಓಟ್ ಹಾಕಿದ್ದೀನಿ ಅಂತ ಹೇಳಲ್ಲ, ಓಟ್ ಹಾಕಿದ್ದೀನಿ.
ಹೇಗಿದೆ ಸರ್ ನಿರೀಕ್ಷೆ? ಮತದಾನ ಎಲ್ಲರ
ನಮ್ಮ ಅಭ್ಯರ್ಥಿ ಗೆಲ್ತಾರೆ, ವಿಶ್ವಾಸ ಇದೆ, ಅತಿ ಹೆಚ್ಚು ಮತದಿಂದ ಗೆಲ್ತಾರೆ.
ಸರ್, ನಾಳೆ ನಾಳಿನ ಫಲಿತಾಂಶ ಬಹಳ ಕುತೂಹಲಕರವಾಗಿದೆ ಬೆಂಗಳೂರು ಗ್ರಾಮಾಂತರದ್ದು.
ನಾವೇ ಗೆಲ್ಲೋದು.
ಅಲ್ಲ ಸರ್, ಒಂದಷ್ಟು Exit Poll ಮೇಲೆ ಭಾರಿ ನಂಬಿಕೆ ಇಟ್ಕೊಂಡಿರುವಂತದ್ದು ಸರ್.